ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ನುಡಿದ ಆರು ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ತುಲಾರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಪರ ಪರಿಶ್ರಮ, ಕೆಲಸದಲ್ಲಿ ಕಿರಿಕಿರಿ, ವಿಘ್ನಗಳು, ತೊಡಕುಗಳು, ನೆನ್ನೆ ಹಾಗೆ ಮನಸ್ತಾಪ ಬರುತ್ತೆ. ಕೆಲಸದ ವಿಚಾರದಲ್ಲಿ, ಸಹೋದ್ಯೋಗಿಗಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಬೇಸರ ಅಂಥದ್ದೊಂದು ಘಟನೆ ನಡೆಯುತ್ತೆ. ಸಂಗಾತಿ ಸಹಕಾರ ಯಥಾ ಪ್ರಕಾರ ಚೆನ್ನಾಗಿದೆ. ವ್ಯಾಪಾರಿಗಳಿಗೂ ಅಷ್ಟೇ, ಅದರಲ್ಲೂ ಈ ಈ ಪೆಟ್ರೋಲಿಯಮು, ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಇಂಥ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ, ಹಾಲಿನ ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿ ಮಾಂದಿ ಉದಯ ಆದರೆ ಸ್ವಲ್ಪ ಧರ್ಮ ಕಾರ್ಯಗಳಲ್ಲಿ ಅಥವಾ ನೀವು ಯಾವುದನ್ನು ನಿಮ್ಮ ಗುರಿ ಅಂದ್ಕೊಂಡಿರ್ತೀರೋ ಆ ಗುರಿ ತಪ್ಪುವ ಸಾಧ್ಯತೆ, ಏಕಾಗ್ರತೆ ಭಂಗವಾಗುತ್ತೆ, ಗುರಿ ತಪ್ಪಿಬಿಡ್ತೀರ, ಅಂಥದ್ದೊಂದು ಲಕ್ಷಣ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ತೊಡಕುಗಳನ್ನು ಸೂಚಿಸ್ತಾ ಇದೆ. ಇನ್ನೊಂದು ವಾರ ಆಮೇಲೆ ಸರಿ ಹೋಗುತ್ತೆ, ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಬೇಕು. ಈ ದಿವಸ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬಂದ್ಬಿಡುತ್ತೆ. ಈಶ್ವರನ ಆರಾಧನೆ ಮಾಡಿ, ಈಶ್ವರ ಸನ್ನಿಧಾನದಲ್ಲಿ ಒಂದು ಪೂಜೆ ಮಾಡಿಸಿ, ವಿಶೇಷ ಪೂಜೆ ಅನುಕೂಲ ಆಗುತ್ತೆ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ಕೆಲಸದಲ್ಲಿ ತೊಡಕಿದೆ, ನಷ್ಟ ಇದೆ, ಅಲೆದಾಟ ಇದೆ, ಬೇಸರ ಉಂಟಾಗುತ್ತೆ, ಮನಸ್ಸಿಗೆ ನೋವಾಗುವ ಘಟನೆ ನಡೆಯುತ್ತೆ, ಅಂಥದ್ದೊಂದು ಲಕ್ಷಣ. ಈ ಶುಕ್ರನ ಪರಿವರ್ತನೆ ಬೇರೆ, ಲಾಭಾಧಿಪತಿ ಅಷ್ಟಮಕ್ಕೆ ಹೋಗ್ತಾನೆ, ಹೀಗಾಗಿ ನಷ್ಟ ಹೆಚ್ಚಿನ ಫಲ ಅದನ್ನು ಸೂಚಿಸ್ತಾ ಇದೆ. ಆರೋಗ್ಯದಲ್ಲೂ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಈ ದಿವಸ ನೀವು ಶನೈಶ್ಚರ ಪ್ರಾರ್ಥನೆ ಮಾಡ್ಕೊಳ್ಳಿ, ಈಶ್ವರ ಪ್ರಾರ್ಥನೆಯನ್ನು ಮಾಡಬಹುದು, ಎರಡರಿಂದ ಅನುಕೂಲ ಇದೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಸ್ವಲ್ಪ ಪರವಾಗಿಲ್ಲ, ಅನುಕೂಲ ಕಾಣ್ತೀರಾ. ನಾಳೆಯಿಂದ ಸ್ವಲ್ಪ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪ ಇದೆ ಈ ದಿವಸ. ಮನೆ ಮಟ್ಟಿಗೆ ನಿಮ್ಮ ಬಾಂಧವ್ಯ ಸ್ವಲ್ಪ ಹಾಳಾಗುತ್ತೆ, ಮನೆ ವಿಚಾರಗಳಿಂದಾಗಿ ಅಥವಾ ನಿಮ್ಮ ವ್ಯವಹಾರಗಳಿಂದಾಗಿ ಮುಖ್ಯವಾಗಿ. ಇವು ಇದು ನಿಮ್ಮ ತೊಡಕನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಈ ದಿವಸ ದೂರ ಪ್ರಯಾಣ ಇದ್ದರೆ ಅದಕ್ಕೆ ತೊಂದರೆ ಬರ್ತಕ್ಕಂತಹ ಸಾಧ್ಯತೆ ಇದೆ. ವಿದೇಶ ಪ್ರಯಾಣ ಇತ್ಯಾದಿಗಳಿಗೆ ತೊಂದರೆ, ತೊಡಕು ಬರುತ್ತದೆ. ಈ ದಿವಸ ಇದರ ನಿವಾರಣೆಗೆ ಶ್ರೀನಿವಾಸ ಸ್ಮರಣೆ, ಶ್ರೀನಿವಾಸನ ಸನ್ನಿಧಾನದಲ್ಲಿ ಒಂದು ವಿಶೇಷ ಅರ್ಚನೆ ಅಥವಾ ಅಷ್ಟೋತ್ತರ ಸೇವೆ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಮೈಗೆ ಪೆಟ್ಟು ಬೀಳುತ್ತೆ ಈ ದಿವಸ. ತರ್ಚ್ಕೊಳ್ಳೋದು, ಗಾಯ ಆಗೋದು ಈ ಥರದ ಲಕ್ಷಣ ಸೂಚಿಸ್ತಾ ಇದೆ. ಮುಖ್ಯವಾಗಿ ಸಾಲದ ಬಾಧೆ ಸೂಚಿಸ್ತಾ ಇದೆ, ಅದರ ಕಡೆ ಹುಷಾರಲ್ಲಿ. ಗೃಹ ನಿರ್ಮಾಣಕ್ಕೆ ಸಂಬಂಧಿಸಿದ ಹಾಗೆ ಸಾಲ ಮಾಡ್ಕೊಳ್ತಕ್ಕಂಥದ್ದು ಅತಿಯಾಗೋದು, ಇನ್ಯಾವುದೋ ಸೈಟು ಇತ್ಯಾದಿ ವಿಚಾರಗಳಲ್ಲಿ ಹೆಚ್ಚಿನ ಹೊರೆ ತಗೊಳ್ಳೋದು, ಶುಕ್ರ ಷಷ್ಠಕ್ಕೆ ಹೋಗುವ ಲಕ್ಷಣ ಅಲ್ವಾ, ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು. ಮನೆ ಅಂದರೆ ಸೈಟು, ನಿವೇಶನ, ಗೃಹ ಇವುಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಕೆಲಸದಲ್ಲಿ ಅನುಕೂಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಮಹಾಲಕ್ಷ್ಮಿ ಪ್ರಾರ್ಥನೆ, ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಷ್ಟೋತ್ತರ ಸೇವೆ ಮಾಡಿಸಿ ಅನುಕೂಲ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಮಕ್ಕಳಿಂದ ಅಸಮಾಧಾನ ಇದೆ ಈ ದಿವಸ. ಬಂಧುಗಳಲ್ಲಿ ಅಸಮಾಧಾನ ಇದೆ, ಉದರ ಬಾಧೆಯನ್ನು ಸೂಚಿಸ್ತಾ ಇದೆ, ಚರ್ಮ ಸಂಬಂಧಿ ತೊಂದರೆ ಸೂಚಿಸ್ತಾ ಇದೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ.
ಸ್ವಲ್ಪ ತೊಡಕು, ಆರೋಗ್ಯದ ವಿಚಾರದಲ್ಲಿ ಅಸಮಾಧಾನ ಇರ್ತದೆ. ಕೆಲಸದಲ್ಲಷ್ಟೇ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಸ್ವಲ್ಪ ವೀಕ್ ಆಗಿದೆ ಈ ದಿವಸ. ಹೀಗಾಗಿ ನೀವು ಈಶ್ವರ ಸನ್ನಿಧಾನಕ್ಕೆ ನವಧಾನ್ಯ ದಾನ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ನೀಲವರ್ಣಾಯ ನಮಃ, ಶನೈಶ್ಚರ ಮಂತ್ರ, ಅದನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಈ ದಿನದ ಸಂಚಿಕೆಯಲ್ಲಿ ಆಷಾಢ ಮಾಸದ ಮಹತ್ವವನ್ನು ತಿಳಿಸ್ಕೊಟ್ರಿ, ಪಂಚಾಂಗದ ವಿಶೇಷತೆ ಜೊತೆಗೆ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರವನ್ನು ತಿಳಿಸಿ, ರಾಶಿನೇ ಗೊತ್ತಿಲ್ಲ ಅನ್ನೋರಿಗೆ ಪಠಿಸೋಕೆ ಮಂತ್ರವನ್ನು ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.